Hello friends, welcome to my YouTube channel. ನಾನು ನಿಮ್ಮ ಶ್ವೇತಾ. ಇವತ್ತು ನಾವು ಎಲ್ಲೋಗ್ತಾ ಇದ್ದೀವಿ ಅಂತ ನಿಮಗೆ ನಾನು ಹೇಳ್ತೀನಿ. ಎಲ್ಲೋಗ್ತಾ ಇದ್ದೀವಿ, ಏನು ಎತ್ತ ಅನ್ನೋದನ್ನ. ಪ್ಲೀಸ್ ನನ್ನ ಚಾನಲ್ನ ಯಾರು ನೋಡ್ತಿದ್ದೀರೋ, ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತು ನಾವು ಹೋಗ್ತಾ ಇರೋದು ಭೂ ವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಾವು ಇಲ್ಲಿ ಭೂ ವರಾಹ ಸ್ವಾಮಿ ಅಂತ ಹೇಳಿದ್ರೆ, ನಾವು ಭೂಮಿ ಏನಾದರೂ ಕೊಂಡ್ಕೋಬೇಕಾದ್ರೆ ಮತ್ತು ಎಷ್ಟು ವರ್ಷ ನಾವು ಆಗ ಅಂದರೆ ಇಲ್ಲಿ ನಾವು ದುಡ್ಡಿದ್ರೂ ತಗೊಳಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಒಂದು ಸತಿ ಹೋಗಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಆ ದೇವಸ್ಥಾನಕ್ಕೆ ಹೋದರೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಹಾಗೆ ನಾವು ಸೈಟ್ ತೊಗೋಬೋದು, ಮನೆ ಕಟ್ಸ್ಬೋದು, ಮತ್ತು ಸಂತಾನ ಭಾಗ್ಯ ಪ್ರತಿಯೊಂದು ಇರುತ್ತೆ ಫ್ರೆಂಡ್ಸ್. ಹಾಗೆ ಆನ್ the way ನಾನು ಇಡ್ಲಿ ತಿಂದೆ ಫ್ರೆಂಡ್ಸ್, ಟಿಫನ್ ಏನೂ ಮಾಡಿರಲಿಲ್ಲ. ಹಾಗಾಗಿ ನಾನು ನನ್ನ ಮಗ ಒಂದೊಂದು ಇಡ್ಲಿ ತೊಗೊಂಡು ಅಷ್ಟೇ, ಒಂದು ಇಡ್ಲಿ ಒಂದು ವಡೆ. ಮತ್ತು ನೋಡಿ, ನಾವು ಈಗ ದೇವಸ್ಥಾನದಲ್ಲಿ ರೀಚ್ ಆಗಿದ್ದೀವಿ. ದೇವಸ್ಥಾನದಲ್ಲೇ ನಾವೀಗ ಹಣ್ಣು ಕಾಯಿ ತೊಗೋತೀನಿ ನೋಡಿ, ಅವರೇ ಹೇಳ್
ಒಂದ್ ಬಿಗಿನೆಸ್ಗೆ ಒಂದ್ ದುಡ್ಡು ಕಾಸು ಬರ್ಬೇಕಾದ್ರೆ, ಒಂದ್ ಮದ್ವೆ ವಿಚಾರ, ಸಂತಾನ ಭಾಗ್ಯ, ಏನೇ ಸಮಸ್ಯೆ ಇದ್ರು ಒಂದ್ ಮಣ್ಣಲ್ಲಿ ಮೂರಡಿ ಮಣ್ಣಲ್ಲಿ ಹತ್ತು ಪ್ರಾರ್ಥನೆ ಏನ್ ಬೇಕಾದ್ರೂ ಕೇಳ್ಕೊಬೋದು ಅವ್ರು.
ಹ್ಞೂ
ಇಲ್ಲಿ ಬಂದವರೆಲ್ಲ ವರಸ್ವಾಮಿ ಭೂದೇವಿ ಇರೋದ್ರಿಂದ ಭೂಮಿಲಿ ಮಣ್ಣು ತಗೊಳ್ಳೋದೇ ಪ್ರತಿಯೊಂದ್ ಸಮಸ್ಯೆಗೆ.
ಕೇವಲ ಒಂದು ನೂರು ರೂಪಾಯಿ ಅಂತಾರಲ್ಲ ಬೇರೆ, ಎಂಬತ್ತು ರೂಪಾಯಿ ತಗೊಳ್ಳಿ.
ಅಪ್ಪ ದೇವ್ರೆ, ಹೈ ರೇಟ್ ಜಾಸ್ತಿ.
ಅದೇ ಅವರು ನಮ್ಮ ಮನೆಯವರು ನೂರು ರೂಪಾಯಿ ಹೇಳ್ತಿರಲ್ಲ, ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ತಗೊಳ್ಳಿ ಅಂತ ಕೇಳ್ತಿದ್ರು. ಇಲ್ಲ ಸರ್, ಕಾಯಿ ರೇಟು ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ರು. ನೋಡಿ, ನೀವು ಗಿಣಿಶಾಸ್ತ್ರ ಏನಾದ್ರು ಕೇಳಬೇಕಾದ್ರೆ ನೋಡಿ, ಆ ಹುಡುಗ ಚಿಕ್ಕ ಹುಡುಗ ಕೂತಿದ್ದಾನೆ, ಅವನು ಗಿಣಿಶಾಸ್ತ್ರ ಹೇಳ್ತಾ ಇದ್ದ ಫ್ರೆಂಡ್ಸ್.
ರೀಚ್ ಆಯ್ತು, ಹೋಗ್ತಾ ಇದೀವಿ ಪೂಜೆ ಸಾಮಾನು ತಗೊಂಡು. ಜನ ತುಂಬ ಬರ್ತಾ ಇದ್ದಾರೆ. ಆ ಕಡೆ ಎಲ್ಲ ಕಾರ್ ಪಾರ್ಕಿಂಗ್.
ಹಾಗೆ ನೋಡಿ, ಇಲ್ಲಿ ಕಾರ್ ಪಾರ್ಕಿಂಗು ಮತ್ತೆ ಗಾಡಿ ಪಾರ್ಕಿಂಗ್ ಎಲ್ಲ ಇದೆ. ಇಲ್ಲಿ ನಾವು ನಾವು ಫಸ್ಟ್ ಸತಿ ಬಂದಾಗ ಇಲ್ಲಿ ತುಂಬಾ ನೀರು ಜಾಸ್ತಿ ಇತ್ತು ಫ್ರೆಂಡ್ಸ್. ಈ ಸತಿ ಯಾಕಿಲ್ಲ ಅಂತ ಹೇಳಿದ್ರೆ ಬಿಸಿಲು ಇರೋದ್ರಿಂದ ನೀರೆಲ್ಲ ಡ್ರೈ ಆಗ್ಬಿಟ್ಟಿದೆ ಅನ್ಸುತ್ತೆ. ತುಂಬಾ ನೀರಿತ್ತು ನಾವು ಬಂದಾಗ, ಬಟ್ ಈಗಿರ್ಲಿಲ್ಲ. ಇನ್ನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ಇನ್ನು ದೊಡ್ಡ ದೇವಸ್ಥಾನ ಮಾಡ್ತಾರೆ, ಆ, ಇನ್ನು ಮಾಡ್ತಾ ಇದ್ದಾರೆ. ಆ, ನೋಡಿ, ಮೇನ್ ಎಂಟ್ರೆನ್ಸ್ ಈ ತರ ಬರುತ್ತೆ ನೋಡಿ. ಇದನ್ನ ಹನ್ನೊಂದು ಸುತ್ತೇನೋ ಸುತ್ತಾ ಇದ್ದಾರೆ ಫ್ರೆಂಡ್ಸ್ ಎಲ್ಲಾರು. ಆ ಅಂದ್ರೆ ಅರ್ಸ್ಕೊಂಡು ನಾವು ಈ ತರ ಹನ್ನೊಂದು ಸುತ್ತ ಸುತ್ತಬೇಕು. ಮೇನ್ ಎಂಟ್ರೆನ್ಸ್ ನೋಡಿ ಈ ತರ ಇದೆ. ಮತ್ತೆ ನೋಡಿ, ಸೈಡಲ್ಲೆಲ್ಲ ಈ ತರ ನಾವು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ನೋಡಿ, ಈ ತರ ಕಲ್ಲಲ್ಲಿ ನಮ್ದು ಯಾವ ತರ ಡಿಸೈನ್ ಬೇಕೋ ಆ ತರ ಡಿಸೈನ್ ಕಟ್ಕೋಬಹುದು. ನೋಡಿ ಎಷ್ಟು ಜನ ಕಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್, ಸುಮಾರು ಜನ, ಸುಮಾರು ಜನಕ್ಕೆ ಎಲ್ರಿಗೂ ಆಗಿದೆ ಫ್ರೆಂಡ್ಸ್. ಆ ನೋಡಿ, ನಾವೀಗ ಆ ಅದನ್ನ ಐದ್ ಇಡ್ ಅಂದ್ರೆ ಮೂರಿಡಿ ಮಣ್ಣು ತಗೊಳಕ್ ಹೋಗ್ತಾ ಇದೀವಿ. ಅವ್ರೊಂದು ಕವರ್ ಕೊಡ್ತಾರೆ, ಅದ್ರಲ್ಲಿ ನಾವೀಗ ಮೂರಿಡಿ ಮಣ್ಣ ನಾವು ನೆನ್ಸ್ಕೊಂಡು ಮೂರಡಿ ಮಣ್ಣು ತಗೋಬೇಕು. ನೋಡಿ ಇಲ್ಲೆಲ್ಲ ನೋಡಿ ಸುಮಾರು ಜನ ಹೇಗೆ ಕಟ್ಟಿದ್ದಾರೆ ನೋಡಿ ಕೆಳಗಡೆ ಎಲ್ಲ. ಮತ್ತೆ ಇಲ್ಲಿ ಇಟ್ಟಿಗೆ ಪೂಜೆನೂ ಮಾಡ್ಕೊಡ್ತಾರೆ ಫ್ರೆಂಡ್ಸ್. ನೀವೇನಾದ್ರು ಮನೆ ಕಟ್ಟಿ ಸ್ಟಾರ್ಟ್ ಮಾಡಿದೀರಾ ಅಂತ ಹೇಳಿದ್ರೆ ಫಸ್ಟ್ ಇಟ್ಟಿಗೆ ಗುದ್ಲಿ ಪೂಜೆ ಆದ್ಮೇಲೆ ಇಟ್ಟಿಗೆ ಜೋಡಿಸ್ತಾರಲ್ಲ, ಇಟ್ಟಿಗೆ ಪೂಜೆನೂ ಬಂದು ನೀವು ಇಲ್ಲಿ ಮಾಡಿಸ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಜನ ಕಟ್ಟಿದ್ದಾರೆ ನೋಡಿ ಇಲ್ಲಿ ಇಟ್ಟಿಗೆ ಪೂಜೆನ ನೋಡಿ. ಇಟ್ಟಿಗೆ ಪೂಜೆ ಇಲ್ಲೊಂದು ಇಟ್ಟಿಗೆ ಇಟ್ಟು ಪೂಜೆ ಮಾಡಬೇಕು. ಮತ್ತೆ ಆ ಮನೆ ಅಲ್ಲಿ ನೀವು ಏನ್ ಪಾಯ ತೆಗೆದು ಪೂಜೆ ಮಾಡಿರ್ತೀರೋ ಅಲ್ಲಿಗೂ ಇಟ್ಟಿಗೆ ಇಟ್ಟು ಪೂಜೆ ಮಾಡಬೇಕು ಫ್ರೆಂಡ್ಸ್. ನೋಡಿ ಈ ತರ ನಾವು ಅರಸ್ಕೊಂಡಿರೋರು ನೋಡಿ ಈ ತರ ನಾವು ಕಟ್ ಕಟ್ಕೋಬಹುದು ಫ್ರೆಂಡ್ಸ್. ನೋಡಿ ಮನೇನಾದ್ರು ಕಟ್ಟಬೇಕು ಅಂದ್ರೆ ಈ ತರ ಕಲ್ಲಲ್ಲಿ ಕಟ್ಕೋಬಹುದು. ಹಾಗೆ ನಾನು ಐದಿಡಿ ಮಣ್ಣು ತಗೋತಾ ಇದ್ದೀನಿ. ಐದಿಡಿ ಯಾರು ತಗೋಬೋದು, ಮೂರು ಇಡಿ ಯಾರು ತಗೋಬೋದು, ಅದು ನಿಮ್ಮ ನಿಮ್ಮ ಚಾಯ್ಸು ಫ್ರೆಂಡ್ಸ್. ಇಲ್ಲಿ ಮೂರು ಇಡಿ ಯಾರು ತಗೋಬೋದು, ಐದು ಇಡಿ ಯಾರು ತಗೋಬೋದು. ಬಟ್ ನಾನಿಲ್ಲಿ ಮೂರು ಇಡಿ ಮಣ್ಣು ತಗೊಂಡೆ ಫ್ರೆಂಡ್ಸ್. ಇಲ್ಲಿ ತಗೊಂಡು ಹೋಗಿ ನಾವು ಆ ಹನ್ನೊಂದು ಸುತ್ತನ ಪ್ರದಕ್ಷಿಣೆ ಹಾಕಬೇಕು ಫ್ರೆಂಡ್ಸ್. ನಾವಿಲ್ಲಿ ತಗೊಂಡು ಈಗ ಪ್ರದಕ್ಷಿಣೆಗೆ ಹಾಕಕ್ಕೆ ಹೋಗ್ತಾ ಇದ್ದೀವಿ. ಹನ್ನೊಂದು ಸುತ್ತು ಪ್ರದಕ್ಷಿಣೆ ಹಾಕಬೇಕು. ಮನ್ಸಲ್ಲಿ ಏನು ಆಗ್ಬೇಕು ಕೆಲ್ಸನ ಅದನ್ನ ನೀವು ಆ, ಪ್ರದಕ್ಷಿಣೆ ಹಾಕೊಂಡು ಹೋಗ್ ಹೋಗ್ತಾ ಪ್ರದಕ್ಷಿಣೆ ಹಾಕೊಂಡು ಕೇಳಿದ್ರೆ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಎಲ್ಲರೂ ಅಷ್ಟೇ ನೋಡಿ ಈ ತರ ಆ, ಬರಿಗಾಲಲ್ಲಿ ಹನ್ನೊಂದು ಪ್ರದಕ್ಷಿಣೆ ಹಾಕ್ತಾರೆ. ಎಲ್ ಯಾರ್ಯಾರು ಬಂದಿದ್ದಾರೆ ಫ್ರೆಂಡ್ಸ್ ಇಲ್ಲಿ ಅವ್ರಿಗೆಲ್ರಿಗೂ ನಿಜವಾಗ್ಲೂ ಒಳ್ಳೇದೇ ಆಗಿದೆ. ಮತ್ತೆ ಎಲ್ಲ ಸ್ವಂತ ಮನೆ ಕಟ್ಕೊಂಡು ಸೈಟ್ ತಗೋಬೇಕು ಅಂದ್ರೆ ಸೈಟ್ ತಗೊಂಡಿದ್ದಾರೆ. ಸಂತಾನ ಭಾಗ್ಯ ಇಲ್ಲ ಅನ್ನೋರುವೆ ಇಲ್ಲಿಗೆ ಬಂದ್ರೆ ಫ್ರೆಂಡ್ಸ್ ಸಂತಾನ ಭಾಗ್ಯನೂ ಆಗುತ್ತೆ. ನೋಡಿ ಇಲ್ಲೇ ನಾವು ಆಚೆ ಕಾಯಿ ಹೊಡ್ಕೊಂಡು ಹೋಗ್ಬೇಕು. ಇಲ್ಲಿ ಪೂಜೆ ಮಾಡಿ ಕೊಡ್ತಾರೆ ಅವರು. ಆ ಮತ್ತೆ ಅಲ್ಲಿ ಕೌಂಟ್ರಲ್ಲಿ ಹೋಗಿ ನಾವು ಟಿಕೆಟ್ ತಗೋಬೇಕು ಫ್ರೆಂಡ್ಸ್. ಅಲ್ಲಿ ಕೌಂಟರಲ್ಲಿ ಆ ಟಿಕೆಟ್ ಅದು ಪೂಜೆ ಮಾಡ್ಸಕ್ಕೇನೆ ಆ ಟೂ ಹಂಡ್ರೆಡ್ ಏನೋ ತಗೋತಾರೆ ಫ್ರೆಂಡ್ಸ್ ಸಮಥಿಂಗ್. ನೋಡಿ ಇಲ್ಲಿ ಪೂಜೆ ಮಾಡ್ಸಕ್ಕೆ ಇಲ್ಲಿ ನಾವು ಒಳಗಡೆ ಹಿಂಗ್ ಹೋಗ್ಬೇಕು. ಮುಂಚೆ ಆ, ಒಳಗಡೆನೆ ಪೂಜೆ ಮಾಡಿ ಕೊಡ್ತಾ ಇದ್ರು. ಆ ಬಟ್ ತುಂಬಾ ರಶ್ ಆಗುತ್ತೆ ಅಂದ್ಬಿಟ್ಟು ಈಗ ಆಚೆನೆ ಪೂಜೆ ಮಾಡಿ ಕೊಡ್ತಾರೆ. ನೋಡಿ ಆ, ಭೂವರಾಹ ಸ್ವಾಮಿ ಅಂತ ಲಕ್ಷ್ಮಿನ ಕೂರಿಸ್ಕೊಂಡಿದ್ದಾರೆ ನೋಡಿ ಅವರು. ಆ ತೊಡೆ ಮೇಲೆ ಕೂರ್ಸ್ಕೊಂಡಿರುವಂತಹ ಆ, ಮೂರ್ತಿ ಇದು. ಅವ್ರೀಗ ನೋಡಿ ಇದು ಸುಮಾರು ಜನಕ್ಕೆ ಆ ಟೋ ಈ ತರ ಅಂದ್ರೆ ನಾವು ಮಣ್ಣು ತಗೊಂಡಿರ್ತೀವಲ್ಲ ಭೂಮಿದು, ಅಲ್ಲಿ ಆ ಟೂ ಹಂಡ್ರೆಡ್ ಏನೋ ಟೋಕನ್ ಇರುತ್ತೆ. ಅದನ್ನ ಕೊಟ್ಬಿಟ್ಟು ನಾವು ಹೆಸರು ಬರ್ಸ್ಬಿಟ್ಟು ಅವರು ಪೂಜೆ ಮಾಡಿ ಕೊಡ್ತಾರೆ. ನಾವು ಆ ಹೆಸರು ಪ್ರಕಾರ ತಗೋಬೇಕು. ನೋಡಿ ಈ ತರ ಆ, ಸಾಮೂಹಿಕವಾಗಿ ಅವರು ಆ ಪೂಜೆ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಅದನ್ನ ನಾವು ಅದನ್ನ ಮನೆಗ್ ತಗೊಂಡೋಗಿ ಅಲ್ಲೇ ಅಲ್ಲೇ ಫೋಟೋನು ಕೊಡ್ತಾರೆ. ಆ ಅದನ್ನ ನಾವು ಮನೆಗ್ ತಗೊಂಡೋಗಿ ಪೂಜೆ ಮಾಡ್ಬೇಕು. ಆ ಪೂಜೆ ಆದ್ಮೇಲೆ ಆ ಅದನ್ನ ನಮ್ಗೆ ಕೊಡ್ತಾರೆ. ನಾವು ಮನೆಗ್ ತಗೊಂಡೋಗಿ ಮಲ್ ಬಟ್ಟೆಲಿ ವೈಟ್ ಕಲರ್ ಬಟ್ಟೆಯಲ್ಲಿ ಆ ಅರ್ಶಿಣದ ಬಟ್ಟೆ ತರ ಮಾಡಿ ಅದನ್ನ ಕಟ್ಟಿ ನಾವು ಆ ಫೋಟೋದ ಮುಂದೆ ನಾವು ಪೂಜೆ ಮಾಡಿದ್ರೆ ಆ ನಾವೇನ್ ಅನ್ಕೊಂಡಿರ್ತೀವೋ ಅದು ಬೇಗ ಆ, ಆಗುತ್ತೆ ಆ ಕೆಲ್ಸ ಅಂತ ಹೇ- ಆ, ಹೇಳ್ತಾರೆ ಫ್ರೆಂಡ್ಸ್. ಹಾಗೂ ಇದೆ ಅದು. ಆ, ಯಾರೇ ಬರ್ಲಿ ಫ್ರೆಂಡ್ಸ್ ಇಲ್ಲಿ ನಿಜವಾಗ್ಲೂ ಹಾಗೆ ಆಗುತ್ತೆ. ನಾವ್ ಏನೇ ಕೇಳ್ಕೊಂಡ್ರು ಇಲ್ಲಿ ನೆರವೇರುತ್ತೆ. ಲೇಟ್ ಆದ್ರೂ ನೆರವೇರುತ್ತೆ ಫ್ರೆಂಡ್ಸ್ ಇಲ್ಲಿ. ಆ, ಇಲ್ಲಿ ಬೇಕಾದ್ರೆ ನೀವು ಬಂದು ನಿಮ್ ನಿಮ್ಮ ಆ, ಅಂದ್ರೆ ಅನಿಸಿಕೆ ಇಲ್ಲಿ ಬಂದು ನೀವು ನೋಡಿ, ಆ, ನಿಮ್ಗೂ ಆಗುತ್ತೆ, ಇಲ್ಲಿ ನಿಮ್ಗೂ ಗೊತ್ತಾಗುತ್ತೆ. ಬಟ್ ನಾವು ಇಲ್ಲಿ ಫಸ್ಟ್ ಬಂದಾಗ ನಾವು ನಿಜವಾಗ್ಲೂ ಸೈಟು ಮನೆ ಏನು ತಗೊಂಡಿರ್ಲಿಲ್ಲ ಫ್ರೆಂಡ್ಸ್. ಇಲ್ಲಿಗೆ ಬಂದ್ಮೇಲೆ ನಾವು ಸೈಟ್ ತಗೊಂಡು ಮನೆ ಕಟ್ಟಿ ಆ, ಮಾಡಿದೀವಿ ಫ್ರೆಂಡ್ಸ್ ಇಲ್ಲಿ. ಹಾಗಾಗಿ ನೀವೇನೇ ಹರ್ಸ್ಕೊಂಡ್ರು ಇಲ್ಲಿ ಬಂದು ಪೂಜೆ ಮಾಡಿಸ್ಬೇಕು, ಒಳ್ಳೇದಾಗುತ್ತೆ ನೋಡಿ. ಅವರು ಇಲ್ಲಿ ನಮ್ಗೆ ಪೂಜೆ ಮಾಡಿ ಇಲ್ಲಿ ಕೊಡ್ತಾರೆ ಫ್ರೆಂಡ್ಸ್ ಇಲ್ಲಿ.
ಶೃಂಗೇ ಶೃಂಗೇ ಯಜ್ಞೆ ಯಜ್ಞೆ ವಿಭೀಷಿಣೀ ಇಂದ್ರಪತ್ನೇ ವ್ಯಾಪಿನಿ ಸುರಸರಿರಿಹ ವಾಯುಮತಿ ಜಲಶಯನಿ ಶ್ರಿಯಂ ಧಾರಾಜ ಸತ್ಯಂಧ ಪರಿವೇದಿನಿ ಪರಿಧನ್ನಂ ಪರಿಗಾಯ ವಿಷ್ಣುಪತ್ನೇಂ ಮಹೀಂ ದೇವೀಂ ಮಾಧವೀಂ ಮಾಧವಸಿದ್ಧೈ ಚ ಧೀಮಹಿ ತನ್ನೋ ಧರಾ ಪ್ರಚೋದಯಾತ್. ಮಹೀಂ ದಿವಂ ಪೃಥಿವೀಮಂತರಿಕ್ಷಂ ತಚ್ಛ್ರೋಣೈ ವಿಶ್ರಮಯುಚ್ಛಮಾನ ಪುಣ್ಯಗ್ರಶ್ಲೋಕೈಯಜಮಾನಾಯ ಕೃಣ್ವತಿ. ಮೃತ್ತಿಕೆ ಹನಮೇ ಪಾಪೈ ಯನ್ಮಯಾ ದುಷ್ಕೃತಂ ಕೃತಂ ತಯಾ ಹತೇನ ಪಾಪೇನ ಗಚ್ಛಾಮಿ ಪರಮಾಂ ಗತಿಂ. ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂ ಗರೀಷಿಣೀಂ ಈಶ್ವರೇಗುಂ ಸರ್ವಭೂತಾನಾಂ ಶಿವೆ ಸರ್ವಾರ್ಥಸಾಧಿಕೆ ಪರ್ಯಾಪ್ತ್ಯಾ ಅನಂತರಾಯಾಯ ಸರ್ವಸ್ತೋಮೋತಿರಾತ್ರ ಉತ್ತಮಮಹರ್ಭವತಿ ಸರ್ವಸ್ಯಾಪ್ಯೈ. ಎಲ್ಲ ಕಾರ್ಯಕ್ರಮಗಳಿರುತ್ತೆ. ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಸ್ವಾಮಿಯ ಕಾರ್ಯವನ್ನು ಯಶಸ್ವಿಗೊಳಿಸಬೇಕಂತ ಕೋರಿಕೆ. ತಗೊಳ್ಳಿ ಎಲ್ಲರೂ.
ಈಗ ನಮ್ದು ಆ ಪೂಜೆ ನಾವು ಮಣ್ಣು ತೊಗೊಂಬಂದು ಇಲ್ಲಿ ಪೂಜೆ ಮಾಡಿಸಿದ್ವಲ್ಲ, ಅದ್ರದ್ದು ಪೂಜೆ ಆದ್ಮೇಲೆ ಫ್ರೆಂಡ್ಸ್ ನಾವೀಗ ಆ, ಗರ್ಭಗುಡಿ ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ನಾವು ದರ್ಶನ ಮಾಡ್ ಮಾಡೋಕ್ಕೆ ನಾವು ಹೋಗ್ತಾ ಇದ್ದೀವಿ. ಆ, ನಾವೇನಾದ್ರೂ ಸೈಟ್ ತಗೋಬೇಕು ಅಂದ್ರೆ ಇಲ್ಲಿ ಬಂದು ದೇವರಿಗೆ ಹರ್ಸ್ಕೊಂಡು ಹೋದ್ರೆ ನಾವು ಸೈಟ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ನಮ್ಗೇನಾದ್ರೂ ಮದುವೆ ಭಾಗ್ಯ ಏನಾದ್ರು ಇಲ್ಲ ಅಂದ್ರೆ ಈ ದೇವರಿಗೆ ಬಂದು ನಾವು ಹರ್ಸ್ಕೊಂಡು ಹೋದ್ರೆ ಆ ಮದ್ವೆ ಬೇಗನೆ ನಡೆಯುತ್ತೆ. ಮತ್ತೆ ಮಕ್ಕಳಿಲ್ದೇ ಇರೋರ್ಗೆ ಇಲ್ಲಿಗೆ ಬಂದು ನಾವು ಹರ್ಸ್ಕೊಂಡು ಹೋದ್ರೆ ಆ ಮಕ್ಕಳ ಭಾಗ್ಯ ಆಗುತ್ತೆ. ಆಮೇಲೆ ಇನ್ನೊಂದು ಏನು ಅಂದ್ರೆ ನಮ್ಮ ಬಿಸ್ನೆಸ್ ಅಲ್ಲಿ ಏನಾದ್ರೂ ಲಾಸ್ ಆಗೋದು, ಮತ್ತೆ ಏನಾದ್ರೂ ಸಮಸ್ಯೆ ಆಗೋದು, ನಮ್ಮ ಕೆಲ್ಸದಿಂದ ಒಂದು ಏನೋ ಸಮಸ್ಯೆ ಆಗೋದು ಏನಾದ್ರೂ ಆದ್ರೆ ನಾವ್ ಇಲ್ಲಿ ಬಂದು
ಈ ದೇವ್ರಿಗೆ ಬಂದು ಹರ್ಸ್ಕೊಂಡು ಹೋದ್ರೆ ನಮ್ದು ಏನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ.
ಅವರು ಫ್ರೆಂಡ್ಸ್ ನಾವು ದರ್ಶನ ಮಾಡಕ್ ಹೋದಾಗ ಅವರು ಕ್ಲೋಸ್ ಮಾಡ್ಬಿಟ್ರು. ಏನಕ್ಕೆ ಅಂದ್ರೆ ಅವರು ಮಧ್ಯಾಹ್ನಕ್ಕೆ ದೇವಿಗೆ ನೈವೇದ್ಯ ಇಡ್ಬೇಕು, ಹಂಗಾಗಿ ಒಂದು ಹತ್ತು ನಿಮಿಷ ಕಾಲ್ ಗಂಟೆ ಆಗುತ್ತೆ ಅಂದ್ಬಿಟ್ಟು ಅವ್ರು ಕ್ಲೋಸ್ ಮಾಡಿದ್ರು. ಅದಾದ್ಮೇಲೆ ದೇವರಿಗೆ ನೈವೇದ್ಯ ಆದ್ಮೇಲೆ ನೋಡಿ ಓಪನ್ ಮಾಡಿದ್ದಾರೆ, ಈಗ ಪೂಜೆ ಮಾಡ್ತಾ ಇದ್ದಾರೆ. ಆ ಇಲ್ಲೇ ಬೆಳಿಗ್ಗೆ ಟಿಫನ್ ಕೊಡ್ತಾರೆ ಫ್ರೆಂಡ್ಸ್. ಆಮೇಲೆ ಮಧ್ಯಾಹ್ನ ಊಟನೂ ಇದೆ ಇಲ್ಲೇ.
ಆ, ನಾವು ಲೇಟ್ ಬಂದಿರೋ ಲೇಟ್ ಆಗಿರೋದ್ರಿಂದ ನಾವು ಎಷ್ಟು ಒಂದು ಹನ್ನೆರಡುವರೆ ಆಗಿತ್ತು. ಹಾಗಾಗಿ ನಾವು ಬರೋ ತನಕ ಟಿಫನ್ ಇರಲ್ವೇನೋ ಅನ್ಕೊಂಡ್ಬಿಟ್ಟು ನಾವು ತಿಂಡಿ ತಿನ್ಕೊ ಬಂದ್ಬಿಟ್ಟಿದ್ದು. ನಾವು ತಿಂಡಿ ತಿಂಡಿ ಲೇಟ್ ಆಗಿರೋದ್ರಿಂದ ನಾವು ಊಟ ಮಾಡ್ಲಿಲ್ಲ ಫ್ರೆಂಡ್ಸ್. ಇಲ್ಲಿ ಆ, ಇಲ್ಲಿ ಮಧ್ಯಾಹ್ನ ಒಂದು ಗಂಟೆಯಿಂದನೇ ಊಟ ಸ್ಟಾರ್ಟ್ ಆಗುತ್ತೆ. ನೋಡಿ, ಆಲ್ರೆಡಿ ಒಳಗಡೆ ಎಲ್ಲ ಊಟ ಮಾಡ್ತಾ ಇದ್ರು. ನಾನ್ ನಿಮ್ಗೆ ತೋರ್ಸಕ್ಕೆ ನೋಡಿ ಎಷ್ಟು ದೊಡ್ಡ ಹಾಲ್ ಇದೆ. ಇಲ್ಲಿ ಊಟ ಮಾಡ್ ಊಟ ಮಾಡ್ಕೊಂಡು ಅಲ್ಲಿ ತ- ಆಚೆ ಹೋಗಿ ತಟ್ಟೆ ಇಡಕ್ಕೂ ಜಾಗ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಆ, ಮತ್ತೆ ನೋಡಿ ಇಲ್ಲಿ ಪೂಜೆ ಸಾಮಾನೆಲ್ಲ ಸಿಗುತ್ತೆ. ಮತ್ತೆ ಇಲ್ಲಿ ಪಿಕ್ಕಲ್ಲು, ಮತ್ತೆ ಆ, ಬೆಲ್ಲ, ಆ, ಆಮೇಲೆ ಆ, ಪುಳಿಯೋಗರೆ ಗೊಜ್ಜು ಎಲ್ಲ ಸಿಗುತ್ತೆ. ಮತ್ತೆ ನಮ್ಗೆ ದೇವ್ರ ಫೋಟೋ ಬೇಕು ಅಂದ್ರೂ ನೋಡಿ ಅವರೇ ಇಲ್ಲೇ ಫ್ರೇಮ್ ಹಾಕಿ ಕೊಡ್ತಾರೆ. ಇಲ್ಲೇ ಆ ಫೋಟೋ ಕೊಟ್ರೆ ಇಲ್ಲ ಫ್ರೇಮ್ ಇರೋ ಫೋಟೋನ ತಗೋಬಹುದು. ಮತ್ತೆ ಇಲ್ಲಿ ನೋಡಿ ಇಲ್ಲಿ ಪೂಜೆ ಸಾಮಾನು ಹೋಗ್ತಾ ನಾವು ಇಲ್ಲಿ ತಗೊಬೋದು. ನೋಡಿ ಅಲ್ಲೇ ತಕ್ಷಣನೇ ಫ್ರೇಮ್ ಹಾಕಿ ಕೊಡ್ತಾ ಇದಾರೆ ಫೋಟೋಗೆ. ಮತ್ತೆ ಇಲ್ಲಿ ಕಲ್ಲಂಗಡಿ ಹಣ್ಣು, ಆ ಮತ್ತೆ ಅಳಸ್ಲೆ ಹಣ್ಣು ಎಲ್ಲನೂ ಇಲ್ಲಿ ಸಿಗುತ್ತೆ. ಹಂಗೆ ಆನ್ the way ನಾವು ಆ, ಅಲ್ಲೇ ಕಬ್ನಾಲ್ ಕುಡಿಯೋಣ, ತುಂಬಾ ಬಿಸಿಲಿತ್ತಲ್ಲ, ಹಾಗಾಗಿ ತುಂಬಾ ಸುಸ್ತಾಗ್ತಾ ಇತ್ತು, ಬಾಯಿ ಒಣಗ್ತಾ ಇತ್ತು. ಆ ಹಾಗಾಗಿ ಇಲ್ಲಿ ಫ್ರೆಶ್ ಕಬ್ನಾಲ್ ಸಿಗುತ್ತೆ, ಕುಡ್ಕೊಂಡು ನಾವು ಹೊರಟು. ಈ ವ್ಲಾಗ್ ಇಷ್ಟ ಆದ್ರೆ ಒಂದ್ ಲೈಕ್ ಶೇರ್ ಮಾಡಿ. ನಿಮ್ಗೆ ಈ ವ್ಲಾಗ್ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದ್ರೆ ಒಂದ್ ಲೈಕ್, ಶೇರ್, ಕಮೆಂಟ್ಸ್. ನನ್ನ ವ್ಲಾಗ್ ಯಾರು ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.